ಓಕೆ.
ಯಾರಾದರೂ ಎಂದಾದರೂ ಹೈಕಮಾಂಡ್ ವಿರುದ್ಧ ಮಾತಾಡಿದ್ದು ಅಥವಾ ಯಾವ ಮುಖ್ಯಮಂತ್ರಿ ನಾನೇ ಮುಂದಿನ ಮುಖ್ಯಮಂತ್ರಿ ನಾನೇ ಆಗಬೇಕು, ಅದ್ರ ಹೊರತಾಗಿ ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು ಒಂದು ನಿನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಯಾರು ಮಾತಾಡಿರ? ಹ್ಮ್ ಹ್ಮ್ ಹೌದು ಹೌದು
ಅವರು 5 ವರ್ಷ ಇರ್ಬೋದು, 20 ವರ್ಷ ಇರ್ಬೋದು, ಇವ್ರಿಗೇನು ಅಧಿಕಾರ ಇದೆ ರೀ?
ಹೌದು. ಓಕೆ ಓಕೆ
ಇದೆ ಇವ್ರು ಈ ಥರದಿಂದ ಸ್ಟೇಟ್ಮೆಂಟ್ ಕೊಡೋದು.
ಹೌದು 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 ಹೌದು.
ನನಗನ್ನಿಸ್ತಿದೆ ಇವತ್ತಿನ ಪರಿಸ್ಥಿತಿಗೆ DK Shivakumar ಇದು ಆಗಿದ್ರೆ it is between the high command ಮತ್ತು DK Shivakumar ಇವರು ಎಲ್ಲರ ಮುಂದೆ ಆದಂಥ ಇದಕ್ಕೆ ಏನು ಅಗ್ರಿಮೆಂಟ್ ಆಗಿದೆ ಆ ಥರದಿಂದ ನಡ್ಕೋಬೇಕಾದಂಥ ಕರ್ತವ್ಯ ಸಿದ್ದರಾಮಯ್ಯ ಅವ್ರದ್ದು.
ಹ್ಮ್ ಓಕೆ. ಹ್ಮ್ ಇರ್ಬೋದು ಇವ್ರು ಒಂದು ಅಗ್ರಿಮೆಂಟ್ ಇದೆ ಕಾಂಗ್ರೆಸ್ ಹಾಕಿ.
ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಸರ್?
ಹ್ಮ್
ಇವತ್ತಿನ ಪರಿಸ್ಥಿತಿ ವೇದವಾಕ್ಯ ಹೋಯಿತು.
ಓಕೆ.
ಯಾರು ಬೇಕಾದವರು ಯಾವ ವೇಳೆದಾಗ ಏನು ಬೇಕಾದ ಸ್ಟೇಟ್ಮೆಂಟ್ಗಳು, ಮಂತ್ರಿಗಳಾದ್ರೂ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಥವಾ ಬಂದವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹೌದು. ಓಕೆ.
ಹಿಂಗೆಂದೂ ಇರಲಿಲ್ಲ ಸರ್.
High command Congress ಹಾಕಿ.
ಹೈಕಮಾಂಡದಲ್ಲಿ ನಾನು 10 ವರ್ಷ ತೆಗೆದ್ದೇನೆ ನಾನು ವಿಧಾನಸೌಧದಲ್ಲಿ.
ಓಕೆ ಓಕೆ.
ಎಂದೆಂದೂ ಹೈಕಮಾಂಡ್ ವಿರುದ್ಧ ಹೋಗಿ ಯಾರೂ ಈ ದಿಲ್ಲಿಗೆ ಹೋಗಿದ್ದು ನಮಗೆ ನೆನಪಿಲ್ಲ.
ಹ್ಮ್ ಓಕೆ
ನಾನು ಯಾಕೆ ಹೇಳ್ತಾ ಇದ್ದೇನೆ, ನಾನು I am not against the high command, but ಅವ್ರು ಏನು ಹಿಡ್ತಿತ್ತು ಆ ಹಿಡಿತು ಹೋಯ್ತು.
okay ಓಕೆ. High command ಅಂದ್ರೆ ದುರ್ಬಲ ಆಗೈತೆ ಅಂತಾರೆ ನೀವು ಹೈಕಮಾಂಡ್ ಅಂತಾರ.
100% ಹೇಳ್ತೇನೆ, ದುರ್ಬಲ ಆಗಿದೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತ ನಮ್ಮ ಜೊತೆ ವಿಶೇಷ ಅತಿಥಿ, ಒಟ್ಟಾರೆ ಜನಸಾಮಾನ್ಯರೊಂದಿಗೆ ಬೆರೆತು ರಾಜಕಾರಣ ಮಾಡಿದವರು. ಯಾವತ್ತೂ ಜಾತಿ ರಾಜಕಾರಣ ಮಾಡಲಿಲ್ಲ, ಭಾಷೆ ರಾಜಕಾರಣ ಮಾಡಲಿಲ್ಲ. ಇವತ್ತು 3 ಬಾರಿ ಬೆಳಗಾವಿ ಮಹಾನಗರ ಪಾಲಿಕೆ ಸದಸ್ಯರಾಗಿ, 2 ಬಾರಿ ಮೇಯರ್ ಆಗಿ ಬೆಳಗಾವಿ ನಗರದ ಉನ್ನತೀಕರಣ ಸಲುವಾಗಿ ಒಂದು ಶಿಸ್ತುಬದ್ಧವಾಗಿ ಒಂದು ಕಾರ್ಯನಿರ್ವಹಿಸಿದವರು. ಬೆಳಗಾವಿ ಜಿಲ್ಲೆಯೊಳಗ ಇನ್ನೂ ಕೆಲವು ಜನ ರಾಜಕಾರಣಕ್ಕೆ ಬರಾಕಿಲ್ಲ. ಅವಾಗ 1999ರದೊಳಗ ಕಾಂಗ್ರೆಸ್ಸಿನ ಶಾಸಕರು 2 ಬಾರಿ, 99, 2004ರಾಗ 2 ಬಾರಿ ಕಾಂಗ್ರೆಸ್ ಧ್ವಜವನ್ನು ಹಾರಿಸಿ ಬೆಳಗಾವಿ ಜಿಲ್ಲೆಯೊಳಗ ಕಾಂಗ್ರೆಸ್ಸಿನ ಬಲ ತೋರಿಸಿದಂಥ ಸನ್ಮಾನ್ಯ ರಮೇಶ್ ಕುಡಚಿ ಅವ್ರನ್ನ ನಾನು ಇವತ್ತ ತಮ್ಮ ಪರಿಚಯ ಮಾಡಿ ಅವ್ರ ಜೊತೆ 4 ಸೌಹಾರ್ದಯುತ ಮಾತನ್ನ ಇಡೀ ರಾಜ್ಯಕ್ಕೆ ತಿಳಿಸ್ಬೇಕು, ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು. ಭಾಳ ದಿವಸದಿಂದ ಭೇಟಿ ಹಾಕಿಲ್ಲ, ಅವ್ರದ್ದೊಂದು ಸಂದರ್ಶನದ ಭಾಗ ನಿಮ್ಮ ಮುಂದೆ ನೇರವಾಗಿಡ್ತೀವಿ. ರಮೇಶ್ ಕುಡಚಿ ಅನ್ನೋರ ನಮಸ್ಕಾರ. ಈಗ ತಾವು 2 ಬಾರಿ ಶಾಸಕರಾದವರು, ಕಾಂಗ್ರೆಸ್ನಾಗ ಆಕ್ಟಿವ್, ಒಂದು ಎಂದೂ ರಾಜಕಾರಣ ಮಾಡಿದರೆ ಯಾವತ್ತೂ ಯಾರಿಗೂ ಬಟ್ ಮಾಡಿ ತೋರಿಸ್ಕೊಲಿಲ್ಲ. ಇವತ್ತಿನ ಸದ್ಯ ತಾವು ಕಾಂಗ್ರೆಸ್ ಪಕ್ಷದ ಶಾಸಕರಾದವ್ರು. ಈಗೇನ ರಾಜ್ಯ ಮಟ್ಟದಾಗ ಏನೀಗ ಕಾಂಗ್ರೆಸ್ದ ಮುಖ್ಯಮಂತ್ರಿ ಬದಲಾವಣೆ, ಅಹಿಂದ ಮತ್ತು ದಲಿತ್ CM ಕೂಗ, ಇದ್ರ ಬಗ್ಗೆ ತಾವು ಯಾಕೋ ಮಾತಾಡಕ್ ತಯಾರಿಲ್ಲ. ಇದನ್ನ ವೀಕ್ಷಕರ ಎಲ್ಲಾ ರಾಜ್ಯ ನಾಯಕರ ತಮ್ಮ ತಮ್ಮದನ ಉದ್ದೇಶಗಳು ಇಟ್ಕೊಂಡು ಏನೇನು ಹೇಳತ್ತಾರ. ತಾವು ಇದರದ ವಾಸ್ತವತೆ, ಇದರ ಪರಿಸ್ಥಿತಿ, ಕಾಂಗ್ರೆಸ್ ಪರಿಸ್ಥಿತಿ ಬಗ್ಗೆ ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಡ್ಬೇಕು, ತಾವು ನೇರವಾಗಿ ಹೇಳ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.
ಧನ್ಯವಾದಗಳು ಬಾಪುಗೌಡ ಪಾಟೀಲ್ರಿಗೆ, ಸಂಪಾದಕರಾದಂಥ Garddi Gammath. ಇವತ್ತು ನೀವು ಕೇಳಿದಂಥ ಪ್ರಶ್ನೆಗೆ ಇತಿಹಾಸ ಸ್ವಲ್ಪ ಒಂದೆರಡು ನಿಮಿಷದಲ್ಲಿ ಹೇಳಿ.
ಹೇಳಿ ಹೇಳಿ ಹೇಳಿ.
ಕಾಂಗ್ರೆಸ್ ನಾನು ನೋಡಿದ ಹಾಗೆ,
ಹ್ಮ್
ನಾನು ಯಾವಾಗ ಕಾಂಗ್ರೆಸ್ ಜಾಯಿನ್ ಆದೆ ಅಲ್ಲಿಂದ ಇಲ್ಲಿವರೆಗೆ
ಹ್ಮ್ ಹ್ಮ್
ಮೊದಲು ಏನು ಹೈಕಮಾಂಡ್ನಲ್ಲಿ ಏನು ನಡೀತಿತ್ತು, ಹೈಕಮಾಂಡ್ದಂದರೆ ಒಂದೇ, ಅವ್ರೇನು ಡಿಸಿಷನ್ ತಗೋತಾರೋ ಎಲ್ಲರೂ ವೇದವಾಕ್ಯ ಇತ್ತು.
ಹ್ಮ್ ವೇದವಾಕ್ಯ ಹೈಕಮಾಂಡ್ ಹೇಳಿದ್ದು. ಹ್ಮ್
ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಸರ್?
ಹ್ಮ್
ಇವತ್ತಿನ ಪರಿಸ್ಥಿತಿ ವೇದವಾಕ್ಯ ಹೋಯಿತು.
ಓಕೆ,
ಯಾರು ಬೇಕಾದವ್ರೆ ಯಾವ ವೇಳೆದಾಗ ಏನು ಬೇಕಾದ ಸ್ಟೇಟ್ಮೆಂಟ್ಗಳು, ಮಂತ್ರಿಗಳಾದ್ರೂ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಥವಾ ಬಂದವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹೌದು, ಓಕೆ.
ಹಿಂಗೆಂದೂ ಇರಲಿಲ್ಲ ಸರ್.
High command Congress high
ಹೈಕಮಾಂಡದಲ್ಲಿ ನಾನು 10 ವರ್ಷ ತೆಗೆದ್ದೇನೆ ನಾನು ವಿಧಾನಸೌಧದಲ್ಲಿ.
okay ಓಕೆ
ಎಂದೆಂದೂ ಹೈಕಮಾಂಡ್ ವಿರುದ್ಧ ಹೋಗಿ ಯಾರೂ ಈ ದಿಲ್ಲಿಗೆ ಹೋಗಿದ್ದು ನಮಗೆ ನೆನಪಿಲ್ಲ, ಯಾರೂ ಏನು ಮಾಡಿದ್ದು ಗೊತ್ತಿಲ್ಲ.
ಹ್ಮ್ ಓಕೆ ಓಕೆ
ಆದರೆ ಇವತ್ತೇನು ಬೆಳಗ್ಗೆ ಆದರೆ ಸಾಯಂಕಾಲ ಆದರೆ ಅವರು ದಿಲ್ಲಿಗೆ ಹೋಗುವಂಥ ಈ ರೂಢಿ ಇಟ್ಕೊಂಡಿದ್ದಾರೆ.
ಹಾಂ, ಹೈಕಮಾಂಡ್ ವಿರುದ್ಧ ಅವರ ಹೇಳಿಕೆಗಳ ವಿರುದ್ಧ ದಿಲ್ಲಿಗೆ ಹೊಂಟ್ಬಿಟ್ಟೈತೆ ಮನ್.
100%
ಅಂದ್ರೆ ಹೈಕಮಾಂಡ್ ಇವತ್ತಿನ ಪರಿಸ್ಥಿತಿ ಒಳಗೆ ನಾಮಕೆ ವಾಸ್ತ ಕಾಂಗ್ರೆಸ್ನಾಗ.
ಹಂಗೆ ಅನಿಸ್ತಾ ಇದೆ ನನಗೆ.
ಓಕೆ ಓಕೆ
ನಾನು ಯಾಕೆ ಹೇಳ್ತಾ ಇದ್ದೇನೆ, ನಾನು I am not against the high command, but ಅವ್ರು ಏನು ಹಿಡಿತಿತ್ತು ಆ ಹಿಡಿತು ಹೋಯ್ತು.
okay okay high command ಅಂದ್ರೆ ದುರ್ಬಲ ಆಗೈತೆ ಅಂತಾರೆ ನೀವು ಹೈಕಮಾಂಡ್ ಅಂತಾರ.
100% ಹೇಳ್ತೇನೆ, ದುರ್ಬಲ ಆಗಿದೆ.
ಓಕೆ, ಅದಕ್ಕಾಗಿ ಎಲ್ಲ ಹೇಳಿಕೆಗಳು.
ಅದಕ್ಕೆಲ್ಲ ಹೇಳ್ತೀವಿ.
ಓಕೆ.
ನಾನೇ ಕೇಳ್ತಾ ಇದ್ದೀನಿ,
ಹ್ಮ್
ಈಗ ಮೊನ್ನೆ ಈಗೇನು ನಡೆದಿದೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ
ಹ್ಮ್ ಹ್ಮ್
ಮಾಡಬೇಕು ಅಥವಾ ಇವತ್ತಿನ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಅವ್ರು ಯಾರು ಮುಂದುವರಿಸಬೇಕಂತ ಅನ್ನೋದಿಲ್ಲ, ಅವರೇ ಹೇಳ್ತಾ ಇದ್ದಾರೆ ನಾನೇ ಮುಖ್ಯಮಂತ್ರಿ,
ಹ್ಮ್ ಅವ್ರನ್ನ ಮುಂದುವರಿಸ್ಬೇಕು. ಸಿದ್ದರಾಮಯ್ಯನವರೇ ಹೇಳತ್ತಾರ ನಾನೇ 5 ವರ್ಷ ಮುಖ್ಯಮಂತ್ರಿ ಅಂದ್ರೆ ಹೈಕಮಾಂಡ್ ಅನ್ನ ಸಿದ್ದರಾಮಯ್ಯನವ್ರ ಅದಂಗತ.
ನಾನೇ ಇರಾವನು. ಹಂಗಾಯ್ತಲ್ಲ ಸರ್, ಹಂಗಾಗಿದೆ.
ಹ್ಮ್ ಓಕೆ
ನಾನೇ ಮುಖ್ಯಮಂತ್ರಿ, ನಾನೇ ಮುಂದಿನ ಅರ್ಥ ಸಂಕಲ್ಪ ನಾನೇ ಮಂಡಿಸೋನು, ನಾನೇ ಮಾಡೋನು.
ಓಕೆ ಬಜೆಟ್ ನಾನೇ ಮಾಡ್ತೇನೆ, ಹ್ಮ್ ಹ್ಮ್
ಇದಕ್ಕರ್ಥ ನಾನು ಕೇಳ್ತೇನೆ, ಮೊನ್ನೆ ಆದಂಥ ವಿಧಾನಸಭಾ ಏನು ಎಲೆಕ್ಷನ್ ಆಯಿತು, ಆ ಎಲೆಕ್ಷನ್ನಲ್ಲಿ ನಮಗೇನು ಗೊತ್ತಿಲ್ಲ, ಇದು ಹೈಕಮಾಂಡ್ನಲ್ಲಿ ಅಥವಾ DK ಶಿವಕುಮಾರ್ನಲ್ಲಿ ಸಿದ್ದರಾಮಯ್ಯಲ್ಲಿ ಏನು ಅಗ್ರಿಮೆಂಟ್ ಆಯಿತು, ಏನು ಒಡಂಬಡಿಕೆ ಆಯಿತು, ಅದು ನಮ್ಗೆ ಗೊತ್ತಿಲ್ಲ.
ಓಕೆ ಓಕೆ ಮಾತುಕತೆ ಗೊತ್ತಿಲ್ಲ ಯಾರಿಗೂ. ಓಕೆ ಓಕೆ
ಆದರೆ ಅವರು ಮಾತಾಡೋದು ಅರ್ಥ ಆದರೆ ಆಗಿದ್ದು ನಿಜ ಅಂತ ಅನಿಸ್ತಿದೆ.
ಓಕೆ
ಅದಕ್ಕೂ ಒಂದು ನಾನು ನಿಮ್ಗೆ ಉದಾಹರಣೆ ಕೊಡ್ತೇನೆ.
ಓಕೆ
DK Suresh Kumar ಯಾರು DK Shivakumar ಅವರ ಬ್ರದರ್ ಇದ್ದಾರೆ, ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತಾವು ಓದಿ ಎಲ್ಲ ಆಗು ಹೋಗುಗಳ ಬಗ್ಗೆ ನಾನೇ ಅದಕ್ಕೆ ಸಾಕ್ಷಿ ಅಂತ
ಹೌದು, ಶಿವಕುಮಾರ್ ಓಕೆ ಹೇಳಿದ್ದಾರೆ, ಪತ್ರಿಕಾ ಹೇಳಿಕೆ ಒಳಗೆ ಹೇಳಿದ್ದಾರೆ ಅವರು.
ಹೇಳಿದ್ದಾರೆ. ಅಂದ ಮೇಲೆ ಅದ್ರ ಮ್ಯಾಗ ಯಾರ್ದಾರೆ ಕಾಮೆಂಟ್ಸ್ ಆಯ್ತು ಇವತ್ತಿನವರೆಗೆ?
ಹ್ಮ್ ಇವತ್ತು ಯಾರು ಮಾತಾಡಿಲ್ಲ, ಯಾರು ಒಬ್ರು ಮಾತಾಡಿಲ್ಲ.
ಯಾಕೆ ಮಾತಾಡಬೇಕಾಗಿತ್ತಲ್ಲ, ಅಲ್ಲಂತ ಹೇಳಬೇಕಾಗಿತ್ತು.
ಅದು ಅಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ,
ಇವರು ಸುಳ್ಳು ಹೇಳ್ತಾರೆ, ಇವರು DK Shivakumar brother ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಬೇಕಾಗಿತ್ತು.
ಹೇಳ್ಬೇಕಾಗಿತ್ತಲ್ಲ.
ಆದ್ರೆ
ಪ್ರತಿಯೊಂದಕ್ಕೂ ಹೇಳಿಕೆ ಕೊಡೋರು ಯಾರು ಇಲ್ಲ, ಕೊಡ್ಲಿಲ್ಲ.
ಆಗಿಲ್ಲ.
ಓಕೆ, ಅಂದ್ರೆ ಇದು ಆಗಿದ್ದ ಅಗ್ರಿಮೆಂಟ್ ಆಗಿದ್ದು ಖರೆ, ಇದು ಸತ್ಯ.
ಈಗ ನಮ್ಗನಿಸ್ತಿದೆ, ನನಗನಿಸ್ತಾ ಇದೆ ಇವತ್ತು.
ಹೌದು, ಎಲ್ಲರಿಗೂ ಜನಸಾಮಾನ್ಯರಿಗೂ ಅನ್ಸತೈತಿ ಈಗ. ಒಂದ್ ಟೈಮ್ ಸಿದ್ದರಾಮಯ್ಯನವರ ಹೈಕಮಾಂಡ್ ಹಿಡಿದು ಕೇಳ್ತೇನೆ ಅಂತಾರೆ, ಮೊದಲು ನಾನೇ ಅಂತಿದ್ರು. ಈಗ ಇತ್ತೀಚೆಗೆ ಅವ್ರ ವರ್ಷ ಒಂದ್ ಸ್ವಲ್ಪ ಬದಲಾಗೈತೆ.
ನಾನು ಒಂದೇ ಕೇಳ್ತೇನೆ ಸರ್, ನೀವು ನನ್ನ ಇದ್ರಾಗಿಂದನೇ ಬಂದವರು, ನೀವು ನನ್ನ ಜೊತೆಗೇನೆ ಕೆಲಸ ಮಾಡಿದವರು, ನೀವು ಸಂಪಾದಕರು ಇವತ್ತು ಇದೇ ರೀ ಗರ್ದಿ ಗಮ್ಮತ್ತದ್ದು.
ಹೌದು ಹೌದು, ಓಕೆ ಓಕೆ
ಆದರೆ ರೈಟ್ ಫ್ರಮ್ ಬಿಗಿನಿಂಗ್ ಇತಿಹಾಸ ತೆಗೆದುಕೊಂಡ್ರೆ ನಿಮ್ಮ ಗುರುಗಳಾದಂಥ ಮಾಳಿಗೆ ಅವರು ಅಲ್ಲಿಂದ ಇಲ್ಲಿವರೆಗೆ ನೀವು ಅವರಿಂದ ನೋಡ್ಕೊಳ್ಳಿ, ಯಾರಾದರೂ ಎಂದಾದರೂ ಹೈಕಮಾಂಡ್ ವಿರುದ್ಧ ಮಾತಾಡಿದ್ದು ಅಥವಾ ಯಾವ ಮುಖ್ಯಮಂತ್ರಿ ನಾನೇ ಮುಂದಿನ ಮುಖ್ಯಮಂತ್ರಿ ನಾನೇ ಆಗಬೇಕು, ಅದ್ರ ಹೊರತಾಗಿ ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು ಒಂದು ನಿನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಓಕೆ ಓಕೆ ಯಾರು ಮಾತಾಡಿರ? ಹ್ಮ್ ಹ್ಮ್ ಹೌದು ಹೌದು
ಅವರು 5 ವರ್ಷ ಇರ್ಬೋದು, 20 ವರ್ಷ ಇರ್ಬೋದು, ಇವ್ರಿಗೇನು ಅಧಿಕಾರ ಇದೆ ರೀ?
ಹೌದು. ಓಕೆ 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 ಅವ್ರಿಗೇನು ಅಧಿಕಾರ ಏನಿದೆ?
ಇವ್ರಿಗೇನು ಅಧಿಕಾರ ಇದೆ? ಇವ್ರು ಈ ಥರದಿಂದ ಸ್ಟೇಟ್ಮೆಂಟ್ ಕೊಡೋದು?
ಹೌದು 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 ಹೌದು.
ನನಗನಿಸ್ತಿದೆ ಇವತ್ತಿನ ಪರಿಸ್ಥಿತಿಗೆ DK Shivakumar ಇದು ಆಗಿದ್ರೆ it is between the high command, Siddaramaiah ಅವರು,
ಹ್ಮ್ ಓಕೆ ಹ್ಮ್ Kharge ಅವರು, ರಾಹುಲ್, ಸೋನಿಯಾ ಗಾಂಧಿ,
ಖರ್ಗೆ ಅವರು, ರಾಹುಲ್, ಸೋನಿಯಾ ಗಾಂಧಿ ಇರ್ಬೋದು ಮತ್ತು DK Shivakumar, ಇವರು ಎಲ್ಲರ ಮುಂದೆ ಆದಂಥ ಇದಕ್ಕೆ ಏನು ಅಗ್ರಿಮೆಂಟ್ ಆಗಿದೆ ಆ ಥರದಿಂದ ನಡ್ಕೋಬೇಕಾದಂಥ ಕರ್ತವ್ಯ ಸಿದ್ದರಾಮಯ್ಯ ಅವ್ರದ್ದು.
ಹ್ಮ್ ಇರ್ಬೋದು. ಇವ್ರು ಒಂದು ಅಗ್ರಿಮೆಂಟ್ ಇದೆ ಕಾಂಗ್ರೆಸ್ ಸಿದ್ದರಾಮಯ್ಯನವ್ರದ್ದು. ಸಿದ್ದರಾಮಯ್ಯ
ಕಾಂಗ್ರೆಸ್ದ ಅವ್ರು ಮಾಡಬೇಕಾದಂಥ ಹೈಕಮಾಂಡ್ ಅವ್ರ ಕೆಲಸ ಮಾಡಬೇಕಾದಂಥ ಇನ್ನೂ ಮಾಡಿಲ್ಲ. ಇದು ದುರ್ದೈವ.
ಒಟ್ಟಾರೆ ಈಗ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡ್ಕೋಬೇಕು. ಇವನ್ನೆಲ್ಲ ಹೇಳಿಕೆ ನೋಡಿದ್ರೆ ಓಕೆ ಓಕೆ
ಯಾಕೆ ಹೇಳ್ತಾ ಇದ್ದೇನೆ ಕೇಳಿ ಸ್ವಾಮಿ.
ಕುರುಬರು ಮಾತಿಗೆ ಬೆಲೆ ಕೊಟ್ಟಂತವ್ರು ಇವತ್ತಾದ್ರೂ ನಾನು ಕುರುಬನೇ.
ಯಾವಾಗೂ. ಹೌದು, ಒಟ್ಟಾರೆ
ನಾವು ಯಾವ ಏನ್ ಮಾತಾಡ್ತೀವಿ ಅದ್ರ ತಕ್ಕಂತ ನಡ್ಕೊಂಡು ಹೋಗುವಂತ ಈ ಸಮಾಜ.
ಅದರಂತೆ ನಡ್ಕೋತಾರೆ. ಹೌದು.
ಯಾಕ್ರಿ ನೀವು ಒಂದು ಲಿಂಗಾಯತ ಸಮಾಜದವರು, ಯಾವತ್ತೂ ಏನೂ ಒಳ್ಳೆ ಕೆಲಸ ಆಗಬೇಕಾದ್ರೆ ಕುರುಬರನ್ನ ಕರೆಸಿ ನೀವು ಪೂಜೆ ಮಾಡ್ತೀರಿ.
ಹೌದು, ಓಕೆ. ಅಂದ್ರೆ ಎಲ್ಲಾರು ಎಲ್ಲಾ ಸಮಾಜದವರು ಕುರುಬರನ್ ಕಡೆ ಪೂಜಾ ಮಾಡಿ ಅವ್ರ ಕಾಲ್ ಬಿದ್ದು ಭಂಡಾರ ಹೆಚ್ಚಿಸ್ಕೋತಾರೆ.
ಇವತ್ತೇನು ಆಗ್ತಾ ಇದೆ ಸರ್?
ಹೌದು, ಒಬ್ರು ಅವ್ರ ಬಾಯಿಂದ ಇಂಥ ಸುಳ್ಳು ಹೇಳಬಾರ್ದು, ಒಟ್ಟಾರೆ ಬಿಟ್ಟು ಕೊಡ್ಬೇಕು ಅಗ್ರಿಮೆಂಟ್ ಆದ.
ನಾನಂತೂ ಹೇಳ್ತಾ ಇದ್ದೇನೆ, ಮೊನ್ನೆ 3 ದಿವಸ ಹಿಂದೆ GR Vishwanath ಅವರು
ಹ್ಮ್ ಹ್ಮ್ ಮಾಜಿ ಮಂತ್ರಿ ಹೇಳಿದಾರೆ.
ಮಾಜಿ ಮಂತ್ರಿಗಳು ಅವರು ಇಂಟರ್ವ್ಯೂ ಕೊಟ್ಟಿದ್ದಾರೆ.
ಹೌದು, ಹೇಳಿದಾರೆ ಅವರು. ಸಿದ್ದರಾಮಯ್ಯನವ್ರು ಬಿಡ್ಬೇಕು.
ಕುರುಬರು ನಂಬಿಗಸ್ತರು, ಅವರು ಒಮ್ಮೆ ಮಾತು ಕೊಟ್ಟರೆ ಅವ್ರು ನಡ್ಕೊಂತವ್ರು.
ಹೌದು, ಇಲ್ಲಿ ಹೇಳಿದಾರೆ ಅವ್ರು ಹೇಳ್ಕೊಂಡು.
ಆದರೆ ದುರ್ದೈವದಿಂದ ಇವತ್ತು ನಡೀತಾ ಇಲ್ಲ.
ಹೌದು
ಏನು ಆಗಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ ಅಂತ GR Vishwanath ಅವರು ಹೇಳಿದ್ರು.
ಹೌದು ಹೌದು, ಹೇಳಿದಾರೆ, ಮಾತಾಡಿದಾರೆ.
ಇದು ಒಂದು ಮಾತಾಯ್ತು ಸರ್.
ಓಕೆ,
ನಾನು ಕೇಳ್ತಾ ಇದ್ದೇನೆ, ಹೈಕಮಾಂಡ್ನವರು ಇನ್ನೂ ಅವರಿಗೆ ಯಾಕೆ ಗಪ್ಕೊಂಡಿರ್ತಾ ಇದ್ದಾರೆ?
ಸುಮ್ಮನೆ ಅದಾರ ಅಂದ್ರೆ ವೀಕ್ ಆಗೈತೆ ಅಂತ ಹೈಕಮಾಂಡ್.
ನಾನು ಅದನ್ನ ಹೇಳೋಕ್ಕಿಂತ ಅಂತ ಅನಿಸ್ತದೆ, ನೀವು ಕಂಟ್ರೋಲ್ ಇಟ್ಟಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಕೇಳಿ.
ಹೈಕಮಾಂಡ್ದವ್ರು ಕಂಟ್ರೋಲ್. ಎಸ್ ಎಸ್ ಎಸ್
ರಾಜ್ಯದಲ್ಲಿ ಬರುವಂಥ 2008ನೇ ಇಶ್ಯೂನಲ್ಲಿ ಇವರೆಲ್ಲ ಬಂದಂಥ ಜನತಾದಳದವರು ಇದನ್ನು ಕಾಂಗ್ರೆಸ್ಸಿಗೆ ಅಧೋಗತಿಗೆ ತಂದವರೇ
ಓಕೆ. 2008ರಾಗ ವಲಸೆ ಬಂದವರನ್ನ ತಂದರ.
ಇವರು ತಂದಾರೆ.
ಓಕೆ,
ಅದರಿಂದ ಕಾಂಗ್ರೆಸ್ ಇವತ್ತು ಅದನ್ನು ಸಫರ್ ಆಗ್ತಾ ಇದೆ,
ಆ ವಲಸಿಗರಿಂದ ಕಾಂಗ್ರೆಸ್ ಇವತ್ತು ನಿರ್ನಾಮ ಹಂತ ಬಂದಿತ್ತು.
ಬಂದಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಏನು ಹೈಕಮಾಂಡಿನವರು, ನಾನು ಕೇಳ್ತಾ ಇದ್ದೇನೆ, DK ಶಿವಕುಮಾರ್ದು ಏನು ತಪ್ಪ್ರಿ?
ಓಕೆ.
ಯಾವತ್ತು ನೀವು ರೈಟ್ ಫ್ರಮ್ ಬಿಗಿನಿಂದ ಇತಿಹಾಸ ತಗೊಳ್ಳಿ, ಯಾರ ನೇತೃತ್ವದಲ್ಲಿ ಎಲೆಕ್ಷನ್ ಮಾಡ್ತಾರೆ ಅವ್ರಿಗೆ ಮುಖ್ಯಮಂತ್ರಿ ಮಾಡ್ತಾರೆ.
ಓಕೆ. ಹೌದು, KPCC ಅಧ್ಯಕ್ಷ ಇದ್ದು ಎಲ್ಲ ಇದ್ರು ಇವರು ಮೊನ್ನೆ.
ಇದು ಬೇಡ್ರಿ, ಅದಾದಮೇಲೆ ಯಾರ ನೇತೃತ್ವದಲ್ಲಿ
ಓಕೆ. ಇಲೆಕ್ಷನ್ ಹೋಗ್ತಾರೆ ಅವ್ರ ಮುಖ್ಯಮಂತ್ರಿ.
ಎಲೆಕ್ಷನ್ ಆಗ್ತಿದೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ.
ಓಕೆ, ಒಂದು ಪದ್ಧತಿ ನಡ್ಕೊಂಬಂದು.
ಇದು ಒಂದು ಪದ್ಧತಿ ನಡ್ಕೋತ ಬಂದಿದೆ. ಆದರೂ DK Shivakumar ಬಿಟ್ಟು ಕೊಟ್ರಲ್ಲ, ನಿಮಗೆ ನೀವೇ ಆಗ್ರಿ ಅಂದ್ರಲ್ಲ, ಮತ್ತೆ ತ್ಯಾಗ ಯಾಕೆ ಮಾಡ್ರು?
ಹೌದು, ಬಿಟ್ಕೊಟ್ರು, ತ್ಯಾಗ ಮಾಡಿದಾರೆ.
ಆಯಿತು, ಒಂದು ಕಾಂಗ್ರೆಸ್ ಪಕ್ಷದ ಸಲುವಾಗಿ ನಾನು ಯಾಕೆ ಮುಂದೋಗಿ ಹೇಳ್ತೇನೆ.
ಹೌದು.
ಇನ್ನು ಯಾವತ್ತು AICCಗೆ ಏನು ಹೈಕಮಾಂಡ್ ಏನು ಅವರು ಇವ್ರಿಗೇನು ಡ್ಯೂಟಿ ಕೊಡ್ತಾರೆ, ಇವ್ರಿಗೇನು ಕೆಲಸ ಕೊಡ್ತಾರೆ, ಇಲ್ಲಿವರೆಗೆ ಮಾಡಿದಂಥ DK Shivakumar ಅವರು, Siddaramaiah ಅವರಲ್ಲ, ಅವರು ನಮ್ಮ ಸಮಾಜದವರನ್ನೇ.
ಓಕೆ. Okay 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 okay. DK Shivakumar. ಓಕೆ
ಬಟ್ ನಾನು ಒಂದು ಕಾಂಗ್ರೆಸ್ಸಿನಾಗಿ,
ಓಕೆ. ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತಾಗಿ, ಕಾಂಗ್ರೆಸ್ಸಿನ ಮಾಜಿ ಶಾಸಕರು.
ಒಂದು ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ, ಒಂದು ಮಾಜಿ MLAನಾಗಿ, ಒಂದು ಮಾಜಿ ಮಹಾಪೌರನಾಗಿ, ಮಾಜಿ ಕಾರ್ಪೊರೇಟರ್ ಆಗಿ ನಾನು ಇಷ್ಟೇ ಹೇಳ ಬಯಸ್ತೇನೆ.
ಓಕೆ.
ಇದು ಬಿಟ್ಟು ಕೊಡಬೇಕಾಗಿತ್ತು.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಒಂದು
ಅವ್ರಿಗೆ ಕೊಟ್ಟು ಬಿಡಬೇಕಾಗಿತ್ತು ಸರ್. 2.5 ವರ್ಷನೇ ಉಳಿದಿದೆ.
ಹೌದು, ಕೊಡಬೇಕಾಗಿತ್ತು.
ಸಿದ್ದರಾಮಯ್ಯ ಅವರು ಅನೇಕ ಯೋಜನೆಗಳು ತಗೊಂಡು ಬಂದ್ರು. ಅದರ ಏನು ಯೋಜನೆಗಳು ತಗೊಂಡು ಬಂದ್ರು ಅದನ್ನು ನಾವು ಮೆಚ್ತೀವಿ.
ಮೆಸ್ತ.
ಬಟ್ ಇದರ ಅರ್ಥ ಹಿಂಗಲ್ಲ, ನಡ್ಕೋಬೇಕು ಅನ್ನೋದೇ ಇದು.
ಕೊಟ್ಟ ಮಾತಿನಂತೆ ನಡ್ಕೋಬೇಕು. ಎಸ್, ಒಟ್ಟು ಕುರುಬರ ಒಂದು ಅವ್ರ ಮನಸ್ಥಿತಿ, ಕುರುಬರು ನಡ್ಕೋಬೇಕು, ವಚನ ಭ್ರಷ್ಟರ ಆಗಬಾರ್ದು.
ಇದು ಕುರುಬರ ವಾಕ್ಯ. ಇದು ಮಾಡಲಿಲ್ಲ ಆದ್ರೆ ನಾನು ಇವತ್ತು ನನ್ನ KPCC ಮೆಂಬರ್ದ ರಾಜೀನಾಮಾ ಕೊಡ್ತಾ ಇದ್ದೇನೆ.
Yes, thank you. ಅಂದ್ರೆ ಇದೊಂದು ಕುರುಬರ ಸ್ವಾಭಿಮಾನ ಪ್ರಶ್ನೆ, ಒಂದು ಅಭಿಮಾನದ ಪ್ರಶ್ನೆ.
ಅವ್ರು ಮಾಡಿದ ತಪ್ಪಿಗೆ ನಾನು
ಎಸ್,
ಇದೇನು KPCC ನಾನು ರಾಜೀನಾಮಾ ಕೊಟ್ಟರೆ ಏನು ದೊಡ್ಡದಾಗ್ತಿದೆ ಅಂತಲ್ಲ, ಆದ್ರೆ ನಮಗ ಅನಿಸ್ತಾ ಇದೆ.
ಆಗುದಿಲ್ಲ. ಆದ್ರೆ ಒಂದು ಸಮಾಜಕ್ಕೆ ಕಳಂಕ ತರಬಾರ್ದು ಅನ್ನೋದು.
ಇದು ಒಂದು ಉದ್ದೇಶ.
Yes,
ಇದು ಇವತ್ತು ಏನಾಗಬೇಕಾಗಿದೆ ಅದನ್ನು ಅವ್ರು ಮಾಡ್ಕೋಬೇಕು ಅನ್ನೋದು ನಂದೊಂದು ಉದ್ದೇಶ.
thank you. Yes, okay, thank you, thank you.